ಸ್ನೇಹಿತರೆ ನಮಸ್ಕಾರ. ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಭಾರಿ ಸಂಕಷ್ಟದಲ್ಲಿದೆ. ಅದರಲ್ಲೂ ಕೂಡ siddaramaiah ಮತ್ತು dk ShivkumAr ವಿರುದ್ಧ ಪ್ರತಿಪಕ್ಷಗಳು ಈಗಾಗಲೇ ಬೇರೆಯದೇ ರೀತಿಯಾದಂಥ ಚಕ್ರವ್ಯೂಹವನ್ನು ಈಗ ರಚಿಸಿಕೊಂಡಿದ್ದಾವೆ. ಅದರಲ್ಲೂ ಕೂಡ siddaramaiah ನವರನ್ನ ಈ ಸಿ ಎಂ ಸ್ಥಾನದಿಂದ ಕೆಳಗಿಳಿಸಲೇಬೇಕು ಅಂತ ಹೇಳಿ ಪಣ ತೊಟ್ಟಿರುವಂತಹ ಈ ಮೈತ್ರಿ ಪಕ್ಷಗಳು, I mean J D S ಮತ್ತು ಈ ಬಿಜೆಪಿಯ ನಾಯಕರು ಶತಪ್ರಯತ್ನವನ್ನು ಮಾಡಿ ದೊಡ್ಡ ಹೋರಾಟವನ್ನೇ ಮಾಡಿ ಈಗ ಈ ಹೋರಾಟದ ಫಲವಾಗಿ ಮುಂದಿನ ಹೋರಾಟವನ್ನ ರೂಪುರೇಷವನ್ನ ಸಿದ್ಧಪಡಿಸಿಕೊಳ್ತಾ ಇದ್ದಾರೆ. ಮೂಡಾ ಮತ್ತು ವಾಲ್ಮೀಕಿ ಹಗರಣದಲ್ಲಿ ಏನಾದರೂ ಆಗಲಿ siddaramaiah ನವರನ್ನ ಕೆಳಗಿಳಿಸಲೇಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಪೂರಕವಾಗಿ siddaramaiah ಮತ್ತು ಕಾಂಗ್ರೆಸ್ ಸರ್ಕಾರದ ಎಲ್ಲ ನಾಯಕರು ಕೂಡ ಬೆನ್ನಿಗೆ ನಿಂತು, ಸಿ ಎಂ ಅವರ ಬೆನ್ನಿಗೆ ನಿಂತು ಈ ಹೋರಾಟಕ್ಕೆ ಪ್ರತಿಯಾದಂಥ ಅಸ್ತ್ರಗಳನ್ನು ಕೂಡ ಪ್ರಯೋಗವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಈ ಎಲ್ಲದರ ಬಗ್ಗೆನೂ ಕೂಡ, ಅಂದ್ರೆ ಸರ್ಕಾರದ ಭವಿಷ್ಯ ಇರ್ಬೋದು, ಸರ್ಕಾರದ ಈ ಮುಂದಿನ ಸವಾಲುಗಳಿರ್ಬೋದು, siddaramaiah ನವರ ಸಿ ಎಂ ಸ್ಥಾನದ ಬಗ್ಗೆ ಇರ್ಬೋದು, ಎಲ್ಲದರ ಬಗ್ಗೆನೂ ಕೂಡ ಕೋಡಿಮಠದ ಶ್ರೀಗಳು ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಹಾಗಾದ್ರೆ ಕೋಡಿಮಠದ ಶ್ರೀಗಳು ನುಡಿದಿರುವಂಥ ಈ ಭವಿಷ್ಯವಾಣಿಯಲ್ಲಿ ಏನಿದೆ? ಸಿ ಎಂ siddaramaiah ನವರ ಕುರ್ಚಿಗೆ ಸಂಬಂಧಪಟ್ಟಂತೆ ಕೋಡಿ ಶ್ರೀಗಳು ಹೇಳಿದಂಥ ಮಾತುಗಳೇನು? ಜೊತೆಗೆ ಕೋಡಿಮಠದ ಶ್ರೀಗಳು ಏನಾದರೂ ಒಂದು ಮಾಧ್ಯಮಗಳ ಮುಂದೆ ಬಂದು ಹೇಳಿದ್ರು ಕಾಲಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿದ್ರೆ ಅದು ನಿಜವಾಗದಂತಹ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಹಾಗೇನೆ ಇದು ಕೂಡ ನಿಜವಾಗುತ್ತಾ? ಅವತ್ತು siddaramaiah ನವರೇ ಸಿ ಎಂ ಆಗೋದು ಅಂತ ಹೇಳಿ ಕಡ್ಡಿ ಮುರಿದಂತೆ ಹೇಳಿದಂತಹ ಇದೇ ಕೋಡಿಮಠದ ಶ್ರೀಗಳು ಈಗ ಈ siddaramaiah ನವರ ಸಿ ಎಂ ಸ್ಥಾನದ ಬಗ್ಗೆ ಏನ್ ಹೇಳ್ತಾರೆ, ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ರಾಜ್ಯ ಸರ್ಕಾರ ಭಾರಿ ಸಂಕಷ್ಟದಲ್ಲಿ ಇದೆ ಅನ್ನೋದಕ್ಕೆ ಈಗ ಸಾಕ್ಷಿಗಳು ಬೇಕಾಗಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಎರಡು ಹಗರಣಗಳು ರಾಜ್ಯ ಸರ್ಕಾರವನ್ನ ಬೆಂಬಿಡದ ಭೂತದಂತೆ ಕಾಡ್ತಾ ಇದೆ. ಅದರಲ್ಲಿ ಒಂದು ಮೂಡ ಹಗರಣ ಆದ್ರೆ ಮತ್ತೊಂದು ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂತಹ ಹಗರಣ. ಈ ಎರಡೂ ಹಗರಣಗಳು ಕೂಡ ರಾಜ್ಯ ಸರ್ಕಾರವನ್ನ ಮತ್ತು ಸಿ ಎಂ siddaramaiah ನವರನ್ನ ಬೆಂಬಿಡದ ಭೂತದ ರೀತಿ ಕಾಡ್ತಾ ಇದೆ. ಬೇತಾಳನ ರೀತಿ ಬಿಜೆಪಿ ಮತ್ತು ಜೆ ಡಿ ಎಸ್ siddaramaiah ನವರ ಹಿಂದೆ ಬಿದ್ದಿದೆ. ಈಗಾಗಲೇ ಬೃಹತ್ ಮೈಸೂರು ಪಾದಯಾತ್ರೆಯನ್ನ ಅಥವಾ ಮೈಸೂರು ಚಲೋವನ್ನ ಆಯೋಜನೆ ಮಾಡಿದಂತಹ ಬಿಜೆಪಿ ಮತ್ತು ಈ ಜೆ ಡಿ ಎಸ್ ದೋಸ್ತಿಗಳು ದೊಡ್ಡ ಮಟ್ಟದಲ್ಲೇ ಸಮಾವೇಶವನ್ನ ನಡೆಸಿ ಮತ್ತು ಹೋರಾಟವನ್ನು ನಡೆಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡಿದ್ರು. ಈ ಪಾದಯಾತ್ರೆ ಬೆಂಗಳೂರಿನಿಂದ ಹೊರಟು ಮೈಸೂರು ತಲುಪೋದ್ರ ಒಳಗಡೆ ಸಿ ಎಂ siddaramaiah ನವರು ರಾಜೀನಾಮೆಯನ್ನು ಕೊಡ್ತಾರೆ ನೋಡಿ ಅಂತ ಹೇಳ್ಬಿಟ್ಟು ಯಡಿಯೂರಪ್ಪ ಆದಿಯಾಗಿ ಸಾಕಷ್ಟು ಜನ ಬಿಜೆಪಿ ಮತ್ತು ಜೆ ಡಿ ಎಸ್ ನಾಯಕರು ಹೇಳಿದ್ರು. ಆದ್ರೆ siddaramaiah ನವರ ಅದೃಷ್ಟ ಹೇಗಿದೆ ಅಂತ ಹೇಳಿದ್ರೆ ಇನ್ನೂ ಕೂಡ ರಾಜೀನಾಮೆ ಕೊಡುವಂತ ಪ್ರಮೇಯ ನಿರ್ಮಾಣ ಆಗಿಲ್ಲ. ಆದ್ರೆ ಸಿ ಎಂ siddaramaiah ರಾಜೀನಾಮೆ ಕೊಡ್ಲೇಬೇಕು, ಅವರ ರಾಜೀನಾಮೆಯನ್ನ ಪಡೀಲೇಬೇಕು ಅನ್ನುವಂಥ ಶತಪ್ರಯತ್ನವನ್ನು ಮಾಡ್ತಿರೋದು ಮಾತ್ರ ಬಿಜೆಪಿ ಮತ್ತು ಜೆ ಡಿ ಎಸ್ನ ನಾಯಕರು ಅನ್ನೋದು ಗುಟ್ಟಾಗಿ ಉಳಿದಿರುವಂತಹ ಒಳಗುಟ್ಟು ಅಥವಾ ಒಳಮರ್ಮ ಏನಲ್ಲ. ಯಾಕೆ ಅಂತ ಹೇಳಿದ್ರೆ, ನೇರವಾಗಿಯೇ ಸಿ ಎಂ siddaramaiah ನವರ ವಿರುದ್ಧ ಈ ರೀತಿ ಆಕ್ರೋಶವನ್ನು ಹೊರಗಡೆ ಹಾಕೊಂಡು, ಇಲ್ಲ ನೀವು ಭ್ರಷ್ಟಾಚಾರಿ ಸಿ ಎಂ, ನೀವು ರಾಜೀನಾಮೆಯನ್ನು ಕೊಡಲೇಬೇಕು ಅನ್ನುವಂಥ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಬಟ್ ಅದು ಅಷ್ಟು ಸುಲಭವಾಗಿ ಆಗುತ್ತಾ? ಖಂಡಿತವಾಗ್ಲೂ ಆಗೋದಿಲ್ಲ.
ಸೊ that ಇಲ್ಲಿ ಬೇರೆ ಬೇರೆ ರೀತಿಯಾದಂಥ ತಂತ್ರಗಾರಿಕೆಯನ್ನು ಮಾಡ್ತಿರುವಂತಹ ಈ ಬಿಜೆಪಿ ಮತ್ತು ಜೆ ಡಿ ಎಸ್ನ ನಾಯಕರಿಗೆ ಈಗ ಮತ್ತೊಂದು ಶಾಕ್ ಎದುರಾಗಿದೆ. ಏನು, ಸಿ ಎಂ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿರುವಂತಹ ಕಾಂಗ್ರೆಸ್ನ ನಾಯಕರು. ಬಹುಶಃ ನೀವು ಮೊನ್ನೆ ಮೈಸೂರಿನಲ್ಲಿ ನಡೆದಂತಹ ಜನಾಂದೋಲನ ಸಮಾವೇಶವನ್ನು ಗಮನಿಸಿದ್ರೆ ಅಲ್ಲೂ ಕೂಡ dk ShivkumAr ಒಂದು ಮಾತನ್ನ ಹೇಳ್ತಾರೆ, ನಾನು ಸಿದ್ದರಾಮಯ್ಯನವರ ಪಾಲಿಗೆ ಬಂಡೆ, ಸಿದ್ದರಾಮಯ್ಯನವರ ಎದುರಿಗೆ ನಿಂತಿರುವಂಥ ಬಂಡೆ, ಸಿದ್ದರಾಮಯ್ಯನವರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ನಿಂತಿರುವಂಥ ಬಂಡೆ ಅಂತೇಳಿ ಹೇಳಿದ್ದಾರೆ. ಇನ್ನು ಸಿದ್ದರಾಮಯ್ಯನವರು ಕೂಡ ಅತ್ಯಂತ ಖಾರವಾಗಿ ಬಿಜೆಪಿಯ ಆರೋಪಗಳಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಬಿಜೆಪಿಯನ್ನ ಇನ್ನು ಮುಂದೆ ಬಿಜೆಪಿ ನಾಯಕರನ್ನ ನೆಮ್ಮದಿಯಾಗಿ ಮಲಗೋದಕ್ಕಂತೂ ಬಿಡೋದಿಲ್ಲ ಅನ್ನುವಂಥ ಮಾತನ್ನ ಶಪಥ ಮೂಲಕ ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ಒಂದೊಂದೇ ಒಂದೊಂದೇ ಕೇಸ್ಗಳನ್ನು ಕೂಡ ಮೇಲೆತ್ತುವಂತಹ ಪ್ರಯತ್ನವೂ ಕೂಡ ಶುರುವಾಗಿದೆ. ಇದು ಮತ್ತೊಂದು ಭಾಗ. ಇನ್ನೊಂದು ಭಾಗವಾಗಿ ಇಲ್ಲಿ ಜೆ ಡಿ ಎಸ್ನ ಕುಮಾರಸ್ವಾಮಿ ಇರ್ಬೋದು ಮತ್ತು dk ShivkumAr ನಡುವೆ ಇರ್ಬೋದು, ವಾಗ್ಯುದ್ಧವೇ ಏರ್ಪಟ್ಟಿದೆ. ಏಕವಚನದಲ್ಲಿ ವಾಗ್ದಾಳಿ ನಡೀತಿದೆ. ಈ ಇಡೀ ಪ್ರಕರಣ ಬೇರೆ ದಿಕ್ಕಿನತ್ರ ಡೈವರ್ಟ್ ಆಗೋದಕ್ಕೂ ಕೂಡ ಇದೇ ಕಾರಣವಾಯಿತು ಅಂತಲೂ ಕೂಡ ಹೇಳ್ಬೋದು. ಆದ್ರೆ ಆದ್ರೆ ಈಗ ಇರುವಂತ ಪ್ರಶ್ನೆ ಏನು ಅಂತ ಹೇಳಿದ್ರೆ ಸಿ ಎಂ ಸಿದ್ದರಾಮಯ್ಯನವರ ಸಿ ಎಂ ಸ್ಥಾನದ ಬಗ್ಗೆ. ಅಂದ್ರೆ ಸಿದ್ದರಾಮಯ್ಯನವರು ಇಲ್ಲಿ ಸಿ ಎಂ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾರಾ, ಅಂಥದ್ದೊಂದು ಸನ್ನಿವೇಶ ಅಥವಾ ಅಂಥದ್ದೊಂದು ಪ್ರಮೇಯ ನಿರ್ಮಾಣ ಆಗುತ್ತಾ ಅನ್ನೋದು ಈಗಲೂ ಕೂಡ ಈಗಲೂ ಕೂಡ ಇರುವಂತ ಪ್ರಶ್ನೆ. ಅಷ್ಟು ಸುಲಭನೂ ಕೂಡ ಅಲ್ಲ. ಏನು ಇದನ್ನ ಹ್ಯಾಂಡಲ್ ಮಾಡೋದು ಅಷ್ಟು ಸುಲಭನೂ ಕೂಡ ಅಲ್ಲ. ಸಿ ಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಪಡೆಯೋದು ಕೂಡ ಅಷ್ಟು ಸುಲಭ ಅಲ್ಲ. ಮತ್ತು ಇಲ್ಲಿ ಪ್ರಕರಣ ಇನ್ನೂ ಕೂಡ ರಾಜ್ಯಪಾಲರ ಅಂಗಳ ಮತ್ತು ಕೋರ್ಟ್ನ ಅಂಗಳ ಹೀಗೆ ಬೇರೆ ಬೇರೆ ಅಂಗಳದಲ್ಲಿದೆ. ಈ ಹಂತದಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಪಡೆಯುವಂತಹ ಧೈರ್ಯವನ್ನು ಹೈಕಮಾಂಡ್ ಮಾಡೋದಿಲ್ಲ. ಮತ್ತು ನೇರವಾಗಿ siddaramaiah ಕೂಡ ಹೇಳ್ತಿದ್ದಾರೆ, ಇಲ್ಲ ನನ್ನದೇನೂ ಕೂಡ ಪಾತ್ರ ಈ ಪ್ರಕರಣದಲ್ಲಿ ಇಲ್ಲ ಅಂತ ಹೇಳಿ. ರಾಜಕೀಯವಾಗಿ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದೆ ಅನ್ನುವಂಥ ವಾದ ಕೇಳಿ ಬರ್ತಿದೆಯೇ ಹೊರತು ನಿಜವಾಗ್ಲೂ ಕೂಡ ಅಥವಾ ಕಾನೂನಾತ್ಮಕವಾಗಿ ಅಲ್ಲೇನು ಕೂಡ ಪಾತ್ರ ಇಲ್ಲ ಅನ್ನೋದು ಸಾಬೀತಾಗಿದೆ. ಸೊ that ಅಷ್ಟು ಈಸಿ ಅಲ್ಲ ಈ ಪ್ರಕರಣವನ್ನ ಹ್ಯಾಂಡಲ್ ಮಾಡೋದು, ಅಷ್ಟು ಈಸಿ ಅಲ್ಲ. ಹಾಗಾಗಿನೇ ಬಿಜೆಪಿ ನಾನಾ ರಣತಂತ್ರವನ್ನು ರೂಪಿಸಿಕೊಂಡು ರಾಜ್ಯಪಾಲರ ಬಳಿ ಹೋಗ್ಬಿಟ್ಟು ರಾಷ್ಟ್ರಪತಿ ಆಡಳಿತವನ್ನ ಹೇರಿಸಬೇಕು, ಸರ್ಕಾರವನ್ನ ಬೀಳಿಸ್ಬೇಕು, ಸರ್ಕಾರ ಬಿದ್ದರೆ ನಾವು ಮತ್ತೆ ಅಧಿಕಾರಕ್ಕೆ ಬರಬಹುದು, ಈ ರೀತಿಯಾದಂತಹ ಏನೇನೋ ಮಂಕು ಪ್ಲಾನ್ಗಳನ್ನ ಮಾಡ್ಕೊಂಡಿದೆ ಅನ್ನೋದು ಗೊತ್ತಾಗ್ತಿದೆ. ಆದರೆ ಅದು ಎಕ್ಸಿಕ್ಯೂಟ್ ಆಗುತ್ತಾ ಅನ್ನೋದು ಈಗಿರುವಂಥ ಪ್ರಶ್ನೆ. ಸರ್ಕಾರದಲ್ಲಿ ಈಗ ಸಿ ಎಂ ಸಿದ್ದರಾಮಯ್ಯನವರು ಎರಡನೇ ಬಾರಿಗೆ ಸಿ ಎಂ ಆಗಿ ಅಧಿಕಾರವನ್ನು ನಿಭಾಯಿಸಿದಾಗ ಇಷ್ಟೆಲ್ಲ ಸವಾಲುಗಳನ್ನ ನಾನು ಎದುರಿಸ್ತೀನಿ ಅಂತ ಹೇಳ್ಬಿಟ್ಟು ಕನಸು ಮನಸ್ಸಿನಲ್ಲೂ ಕೂಡ ಅವರು ಆಲೋಚನೆ ಮಾಡಿರ್ಲಿಕ್ಕಿಲ್ಲ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಸಮಸ್ಯೆಗಳೇ ಎದುರಾಗ್ತಿದ್ದಾವೆ. ಈ ಹಂತದಲ್ಲಿ ಭಾರಿ ದೊಡ್ಡ ಚಾಲೆಂಜಸ್ ಆಗಿರುವಂಥದ್ದು ಅಥವಾ ಭಾರಿ ದೊಡ್ಡ ಸವಾಲು ಕೂಡ ಆಗಿರುವಂಥದ್ದು ಏನು ಅಂತ ಹೇಳಿ ಕೇಳಿದ್ರೆ, ಸಿ ಎಂ ಸಿದ್ದರಾಮಯ್ಯನವರಿಗೆ ಈ ಸಿ ಎಂ ಸ್ಥಾನವನ್ನು ನಿಭಾಯಿಸುವಂತಹ ರೀತಿ, ಜೊತೆಗೆ ಸಿ ಎಂ ಸ್ಥಾನದ ನಿಭಾಯಿಸೋದ್ರ ಜೊತೆಗೆ ಅಲ್ಲಿ ಎದುರಾಗ್ತಿರುವಂಥ ಸವಾಲುಗಳು, ಅದನ್ನು ಹೇಗೆ ನಿಭಾಯಿಸೋದು ಅನ್ನುವಂಥ ಪ್ರಶ್ನೆ. ನಿಮಗೆ ಬಹುಶಃ ಈಗ ಒಂದು ವಿಚಾರ ಗೊತ್ತಾಗಿದೆ. ಏನು, ಸಿ ಎಂ ಸಿದ್ದರಾಮಯ್ಯನವರು ಸಿ ಎಂ ಆಗ್ತಾರೆ ಅಂತ ಹೇಳ್ಬಿಟ್ಟು ಈ ಹಿಂದೆ ಭವಿಷ್ಯವಾಣಿಯನ್ನ ನುಡಿದಿದ್ರಲ್ಲ ಕೋಡಿಮಠದ ಶ್ರೀಗಳು, ಅವರ ಭವಿಷ್ಯವಾಣಿಯೇ ಈಗ ನಿಜವಾಯಿತು. ಈಗ ಅದೇ ಕೋಡಿಮಠದ ಶ್ರೀಗಳು ಸಿ ಎಂ ಸಿದ್ದರಾಮಯ್ಯನವರ ಈ ಸವಾಲುಗಳ ಬಗ್ಗೆನೂ ಕೂಡ ಮಾತನಾಡಿದ್ದಾರೆ, ರಾಜಕೀಯ ಬೆಳವಣಿಗೆಗಳ ಬಗ್ಗೆನೂ ಕೂಡ ಮಾತನಾಡಿದ್ದಾರೆ.
ಯಾಕೆ ಕೋಡಿಮಠದ ಶ್ರೀಗಳು ಈ ರಾಜಕೀಯದ ಬಗ್ಗೆ ಅಥವಾ ಯಾವುದೇ ಒಂದು ವಿಚಾರದ ಬಗ್ಗೆ ಕಾಲಜ್ಞಾನವನ್ನ ಅಥವಾ ಭವಿಷ್ಯವಾಣಿಯನ್ನ ನುಡಿದ್ರು ಅಂತ ಹೇಳಿದ್ರೆ ಅದು ನೂರಕ್ಕೆ ನೂರು ನಿಜವಾಗುತ್ತೆ ಅನ್ನುವಂಥ ನಂಬಿಕೆ ಇದೆ. ಹಾಗೇನೆ ಇಲ್ಲಿಯೂ ಕೂಡ ಸಿದ್ದರಾಮಯ್ಯನವರ ಕಾಲ ಅಂದ್ರೆ ಈ ಸಿ ಎಂ ಕುರ್ಚಿಯ ಬಗ್ಗೆ ಅಥವಾ ಸಿ ಎಂ ಸಿದ್ದರಾಮಯ್ಯನವರ ಸಿ ಎಂ ಸ್ಥಾನ ಮುಂದುವರಿಕೆಯ ಬಗ್ಗೆ ಅಥವಾ ಸರ್ಕಾರಕ್ಕೆ ಎದುರಾಗಬಹುದಾದಂತಹ ಸಂಕಷ್ಟದ ಬಗ್ಗೆ ಕೋಡಿಮಠದ ಶ್ರೀಗಳು ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಈ ಹಿಂದೆಯೂ ಕೂಡ ಎರಡು ಮೂರು ಸಲ ಈ ವಿಚಾರವನ್ನ ಕರಾರುವಕ್ಕಾಗಿ ಅಥವಾ ಕಡ್ಡಿ ಮುರಿದ ರೀತಿಯಲ್ಲಿ ಹೇಳಿದ್ರು. ಈಗ ಮತ್ತೆ ಅದೇ ವಿಚಾರವನ್ನ ಸಿ ಎಂ ಸಿದ್ದರಾಮಯ್ಯನವರ ಸಿ ಎಂ ಸ್ಥಾನ ಮತ್ತು ಸರ್ಕಾರ ಪತನದ ಬಗ್ಗೆ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ ಕೋಡಿಮಠದ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು. ಹಾಗಾದ್ರೆ ಕೋಡಿಮಠದ ಕಾಲಜ್ಞಾನದಲ್ಲಿ ಏನಿದೆ ಅಂತ ಹೇಳಿ ಕೇಳಿದ್ರೆ, ಯಾವುದೇ ಕಾರಣಕ್ಕೂ ಕೂಡ ಸಿ ಎಂ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಎದುರಾಗುವುದಿಲ್ಲ. ಸಿ ಎಂ ಸಿದ್ದರಾಮಯ್ಯನವರು ರಾಜೀನಾಮೆ ನೀಡುವಂಥ ಪ್ರಮೇಯವೇ ಸೃಷ್ಟಿಯಾಗೋದಿಲ್ಲ. ಈ ಪ್ರಕರಣ ಹೆಚ್ಚು ದಿನ ನಿಲ್ಲೋದಿಲ್ಲ. ಇಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ತುಂಬ ರಿಲೀಫ್ ಆಗಿ ಇರಬಹುದು. ಯಾವುದೇ ರೀತಿಯಾದಂಥ ಸವಾಲುಗಳಾಗಿರ್ಬೋದು, ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗಿರ್ಬೋದು, ಯಾವುದೇ ರೀತಿಯಾದಂತಹ ಇಂತಹ ಘಟನಾವಳಿಗಳು ಸಿ ಎಂ ಸಿದ್ದರಾಮಯ್ಯನವರಿಗೆ ಸುತ್ತಿಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತಹ ಒಂದು ವಿಶೇಷವಾದಂಥ ಭವಿಷ್ಯವಾಣಿಯನ್ನು ಮತ್ತು ಯಾರೂ ಕೂಡ ನಂಬೋಕೆ ಸಾಧ್ಯವಾಗದಂಥ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಏನು ನಂಬಿದ್ದಾರೆ, ಇಲ್ಲ ಏನಾದರೂ ಒಂದು ಆಗುತ್ತೆ, ಏನೋ ಒಂದು ಕಿರಿಕಿರಿ ಹಾಗೆ ಆಗುತ್ತೆ, ಹೀಗೆಲ್ಲ ನಂಬಿದ್ದಾರೆ. ಬಟ್ ಇಲ್ಲಿ ನೇರವಾಗಿ ಹೇಳ್ತಾರೆ ಸಿ ಎಂ ಸಿದ್ದರಾಮಯ್ಯನವರು, ಯಾವ ಕಾರಣಕ್ಕೂ ಕೂಡ ಏನೂ ಕೂಡ ಆಗೋದಿಲ್ಲ, ತಲೆನೇ ಕೆಡಿಸ್ಕೊಳ್ಳೋದು ಬೇಡ ಅಂತ ಹೇಳಿ ಕಡ್ಡಿ ಮುರಿದ ರೀತಿಯಲ್ಲಿ ಹೇಳಿದ್ದಾರೆ. ಹಾಗಾಗಿ ಇದು ಕೋಡಿಮಠದ ಶ್ರೀಗಳ ಈ ಭವಿಷ್ಯವಾಣಿ ಏನಿದೆ ಇದರ ಬಗ್ಗೆ ಸಿದ್ದರಾಮಯ್ಯನವ್ರಿಗೆ ಮತ್ತು siddaramaiah ಬಣದವ್ರಿಗೆ ಈಗ ಒಂದು ರೀತಿಯಲ್ಲಿ ಧೈರ್ಯ ಹೆಚ್ಚಾಗಿದೆ. ಆದ್ರೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನಲ್ಲಾದ್ರೂ ಪ್ರಯತ್ನ ನಡೀತಿದ್ಯಾ ಅಂತ ಹೇಳಿ ಕೇಳಿದ್ರೆ ಖಂಡಿತವಾಗ್ಲೂ ನಡೀತಾ ಇದೆ. ಬಟ್ ಅದು ಇಂಪ್ಲಿಮೆಂಟ್ ಆಗೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಇನ್ನು ಗುರುಗಳು ಶಿಷ್ಯರಾಗ್ತಾರೆ, ಶಿಷ್ಯರು ಗುರುಗಳು ಆಗ್ತಾರೆ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಇದಕ್ಕೂ ಕೂಡ ಕ್ಲಾರಿಫಿಕೇಶನ್ ಅನ್ನ ಕೋಡಿಮಠದ ಶ್ರೀಗಳು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಭಾವಿಸಿದ್ರು. ಬಟ್ ಇದಕ್ಕೆ ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿಲ್ಲ. ಬಟ್ ಸಿ ಎಂ ಸಿದ್ದರಾಮಯ್ಯನವರಿಗೆ ಅಂತೂ ಏನೂ ಕೂಡ ತೊಂದರೆ ಇಲ್ಲ ಮುಂದಿನ ದಿನಗಳಲ್ಲಿ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದು. ಇದು ಕೋಡಿಮಠದ ಶ್ರೀಗಳ ಈ ಮಾತು ಈಗ ಸಿ ಎಂ ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ಧೈರ್ಯ ತುಂಬಿದೆ. ರಾಜ್ಯ ಸರ್ಕಾರಕ್ಕೂ ಕೂಡ ಹೊಸ ಚೈತನ್ಯ ಬಂದಿದೆ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಏನಾಗುತ್ತೆ ಹಾಗಾದ್ರೆ, ರಾಜಕೀಯದಲ್ಲಿ ಬೆಳವಣಿಗೆಗಳು ಯಾವ ರೀತಿ ಟ್ವಿಸ್ಟ್ ಅಂಡ್ ಟರ್ನ್ಗಳನ್ನು ಪಡೆಯುತ್ತೆ ಅನ್ನೋದು ಈಗಿರುವಂಥ ಪ್ರಶ್ನೆ. ಅದರ ಬಗ್ಗೆ ನೋಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ದಿನ ನಾವು ಕಾಯಲೇಬೇಕು. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ಕೋಡಿಮಠದ ಶ್ರೀಗಳ ಈ ಭವಿಷ್ಯವಾಣಿಯ ಬಗ್ಗೆ? ಸಿ ಎಂ ಸಿದ್ದರಾಮಯ್ಯನವರ ಸ್ಥಾನ ಗಟ್ಟಿಯಾಗಿದೆ, ಏನೂ ಕೂಡ ಸಮಸ್ಯೆ ಆಗೋದಿಲ್ಲ ಅಂತೇಳಿ ಮತ್ತೆ ಕೋಡಿಮಠದ ಶ್ರೀಗಳು ಪುನರುಚ್ಚರಣೆ ಮಾಡಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.